ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channel ಅತ್ಯಂತ ಆದರದ ಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕು ಟಿ ಇ ಟಿ ಪರೀಕ್ಷೆಯಲ್ಲಿ ಯಾವ ರೀತಿ ತಯಾರಾಗಬೇಕು, ಒಂದು ನೂರ ಇಪ್ಪತ್ತಕ್ಕೂ ಹೆಚ್ಚಿನ ಅಂಕಗಳನ್ನು ನಾವು ಯಾವ ರೀತಿ ಗಳಿಸಬಹುದು ಅನ್ನೋ ವಿಷಯದ ಕುರಿತು ಇನ್ ಡೀಟೇಲ್ ಮಾಹಿತಿಗಳನ್ನು ಹಂಚಿಕೊಂಡಿದ್ದೆ. ತಾವು ಅದನ್ನು ಗಮನಿಸಿದ್ದೀರಿ ಅಂತ ಭಾವಿಸ್ತೇನೆ. ಸೊ ಆ ವಿಷಯದಲ್ಲಿ ಪಾರ್ಟ್ ಒನ್ ಕನ್ನಡ ಇರ್ಬೋದು, ಪಾರ್ಟ್ ಟು ಇಂಗ್ಲೀಷ್ ಇರ್ಬೋದು, ಪಾರ್ಟ್ ತ್ರೀ ಶಿಶು ಮನೋವಿಜ್ಞಾನ, ಪಾರ್ಟ್ ಫೋರ್ ಸಮಾಜ ವಿಜ್ಞಾನ. ಸೊ ಈ ನಾಲ್ಕು ಭಾಗಗಳಲ್ಲಿ ಪ್ರತಿಯೊಂದು ಭಾಗ ಎಷ್ಟು ಅಂಕಗಳನ್ನು ಒಳಗೊಂಡಿರುತ್ತೆ. ಫಾರ್ ಎಕ್ಸಾಂಪಲ್, ಪ್ರಶ್ನೆಗಳನ್ನು ಕೇಳ್ತಾರೆ, ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಪ್ರಶ್ನೆಗಳು ಬರ್ತವೆ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಪ್ರಶ್ನೆಗಳು ಬರ್ತವೆ, ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಪ್ರಶ್ನೆಗಳು ಬರ್ತವೆ. ಇದೆಲ್ಲ ಹೊರತುಪಡಿಸಿ ಸಮಾಜ ಬೋಧನಾಶಾಸ್ತ್ರ ವಿಷಯದ ಕುರಿತು ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ, ಅಲ್ಲಿ ಹದಿನೈದು ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಹೀಗೆ ಇನ್ ಡೀಟೇಲ್ ಆದಂಥ ಮಾಹಿತಿಗಳನ್ನು ನಾನು ಹಂಚಿಕೊಂಡಿದ್ದೇನೆ. ಸೊ ಯಾರೆಲ್ಲ ನೋಡಿಲ್ಲಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವಲ್ಲಿ ಹೋಗಿ ನೋಡ್ಬೋದು. ಆ ವಿಡಿಯೋ ನೋಡೋದ್ರಿಂದ ನಿಮಗೆ ಟಿ ಇ ಟಿಗೆ ಯಾವ ರೀತಿ ತಯಾರಾಗಬೇಕು, ವಿಶೇಷವಾಗಿ ಪ್ರಶ್ನೆಗಳು ಯಾವ ಒಂದು ವಿಷಯದ ಮೇಲೆ ಹೆಚ್ಚು ಕೇಳ್ತಾರೆ ಅನ್ನೋ ಒಂದು ಮಾಹಿತಿ ನಿಮ್ಗೇನಾಗುತ್ತೆ ಅಂದರೆ ಅಲ್ಲಿ ಸಿಗುತ್ತೆ. ಸೊ ಈ ಒಂದು ಸೆಷನ್ನಲ್ಲಿ ನಾ ಏನು ಆರಂಭ ಮಾಡ್ತಿದ್ದೀನಿ ಅಂದರೆ, ಈ ಕಳೆದ ಹಿಂದೆ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಂಥ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಹದಿನೈದು ಪ್ರಶ್ನೆಗಳ ಕುರಿತು ಏನು ಮಾಡ್ತೀನಿ ಅಂದರೆ ತ್ರೀ ಸಿಕ್ಸ್ಟಿ ಆ್ಯಂಗಲಲ್ಲಿ ಅನಾಲಿಸಿಸ್ ಮಾಡ್ತಿದ್ದೇನೆ. ಸೊ ಭಾಳಷ್ಟು ಜನ ಹೇಳ್ತಿದ್ರು, ದಯವಿಟ್ಟು ಟಿ ಇ ಟಿ ಕ್ವಶನ್ ಪೇಪರ್ನ ಬಿಡಿಸಿ, ಅದರ ಕುರಿತು ನಮಗೆ ಮಾಹಿತಿಗಳನ್ನು ಕೊಡಿ ಅಂತ ಕೇಳೋದ್ರಿಂದ, ಸೊ ಮೊದಲು ಮೊದಲು ನಾ ಏನು ಮಾಡ್ತಿದ್ದೀನಿ ಅಂದರೆ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಹದಿನೈದು ಪ್ರಶ್ನೆಗಳನ್ನು ನಾನು ಇಲ್ಲಿ ಚರ್ಚೆಯನ್ನು ಮಾಡಲಿದ್ದೇನೆ. ಸೊ ತರಗತಿ ಆರಂಭ ಮಾಡುವ ಮೊದಲು ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಟಿ ಇ ಟಿ ಪರೀಕ್ಷೆಯನ್ನು ಬರೀತಿದ್ದಾರೋ ಅವರಿಗೆಲ್ಲ ಶೇರ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಫ್ರೆಂಡ್ಸ್, ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಹದಿನಾರನೇ ಪ್ರಶ್ನೆಯಿಂದ ಮೂವತ್ತನೇ ಪ್ರಶ್ನೆವರೆಗೆ ಏನು ಮಾಡ್ತಾರೆ ಅಂದರೆ ಹದಿನೈದು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಇಲ್ಲಿ ಉತ್ತಮ ಆಲಿಸಿಕೆಯ ಲಕ್ಷಣ ಇದಾಗಿದೆ. ಹದಿನಾರನೇ ಪ್ರಶ್ನೆ, ಉತ್ತಮ ಆಲಿಸಿಕೆಯ ಲಕ್ಷಣ ಇದಾಗಿದೆ ಹಾಗಾದ್ರೆ ಯಾವುದು? ಆಪ್ಷನ್ ಒಂದು, ಮೇಲಿರುಮೆ ಅಥವಾ ಕೀಳಿರಿಮೆಯಿಂದ ಕೇಳುವುದು. ಆಪ್ಷನ್ ಎರಡು, ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು. ಆಪ್ಷನ್ ಮೂರು, ಆಲಿಸಿಕೆಯಲ್ಲಿ ಹಿಮ್ಮರಳಿಕೆ ಇರುವುದು. ಆಪ್ಷನ್ ನಾಲ್ಕು, ಹೇಳುವ ವ್ಯಕ್ತಿಯ ಕುರಿತು ಪೂರ್ವಗ್ರಹದ ಭಾವನೆಯಿಂದಿರುವುದು. ಅಂದರೆ ಒಬ್ಬ ವಿದ್ಯಾರ್ಥಿ ಆಲಿಸುತ್ತಿದ್ದಾನೆ, ವಿಷಯವನ್ನು ಆಲಿಸ್ತಿದ್ದಾನೆ ಅಂದರೆ ಆ ಆಲಿಸಿಕೆ ಉತ್ತಮ ಲಕ್ಷಣ ಯಾವುದಾಗಿದೆ ಅನ್ನೋದನ್ನು ಗುರುತಿಸಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಆಲಿಸುವುದು ಅಂದ್ರೆ ಆಪ್ಷನ್ ಎರಡು ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಯಾವುದೇ ಒಬ್ಬ ವಿದ್ಯಾರ್ಥಿ ಮೇಲಿರುಮೆ ಕೀಳಿರಿಮೆಯಿಂದ ಕೇಳೋದು ಕೂಡ ಏನಾಗುತ್ತೆ ಅಂದರೆ ಉತ್ತರ ತಪ್ಪಾಗುತ್ತೆ. ಆಲಿಸಿಕೆಯಲ್ಲಿ ಹಿಮ್ಮಡಿಕೆಯಿಂದ ಇರುವುದು ಕೂಡ ಏನಾಗುತ್ತೆ ಅಂದರೆ ಉತ್ತರ ತಪ್ಪಾಗುತ್ತೆ. ಅದೇ ರೀತಿಯಾಗಿ ಯಾವ ವ್ಯಕ್ತಿ ಹೇಳ್ತಿದ್ದಾನೋ ಆ ವ್ಯಕ್ತಿಯ ಕುರಿತು ಪೂರ್ವಗ್ರಹ ಭಾವನೆಯಿಂದ ಏನಾದರೂ ಆ ವಿಷಯನ ಕೇಳ್ತೀವಿ ಅಂದರೆ ಅದು ಕೂಡ ಏನಾಗುತ್ತೆ ಅಂದರೆ ತಪ್ಪಾಗುತ್ತೆ. ಹೀಗಾಗಿ ಆಲಿಸುವಿಕೆಯ ಒಂದು ಉತ್ತಮವಾದ ಲಕ್ಷಣ ಯಾವುದಾಗಿರುತ್ತೆ ಅಂದರೆ ಉತ್ತಮ ಭಾಷಾ ಸಾಮರ್ಥ್ಯದೊಂದಿಗೆ ಒಂದು ವಿಷಯವನ್ನು ಆಲಿಸಿದಾಗ ವಿಷಯ ನಮಗೇನಾಗುತ್ತೆ ಅಂದರೆ ಸ್ಪಷ್ಟವಾಗುತ್ತೆ. ಹೀಗಾಗಿ ಹದಿನಾರನೇ ಪ್ರಶ್ನೆಗೆ ಎರಡನೇ ಒಂದು ಉತ್ತರ ಏನಾಗುತ್ತೆ ಅಂದರೆ ಸರಿಯಾದಾಗತ್ತೆ. ಸೊ ಪ್ರಶ್ನೆ ಹದಿನೇಳು ಬರುತ್ತೆ. ಏನಿದೆ? ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ. ಮುದ್ರಿತ ವಿಷಯವನ್ನು ವೇಗವಾಗಿ ಓದುತ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವ ಓದುಗಾರಿಕೆಯ ವಿಧಾನ ಯಾವುದು? ಕೆಳಗೆ ಕೊಟ್ಟಿರುವಂಥ ಆಪ್ಷನಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಒಂದು ಗಟ್ಟಿ ಓದು, ಆಪ್ಷನ್ ಎರಡು ವಿಷಯ ಸಂಗ್ರಹಣಾ ಓದು, ಆಪ್ಷನ್ ಮೂರು ವಿಮರ್ಶಾತ್ಮಕ ಓದು, ಆಪ್ಷನ್ ನಾಲ್ಕು ವೇಗವರ್ಧಿತ ಓದು. ಇಲ್ಲಿ ಮುದ್ರಿತವಾಗಿರುವಂಥ ವಿಷಯವನ್ನು ವೇಗವಾಗಿ ಓದ್ತಾ ಅದೇ ವೇಗದಲ್ಲಿ ಅರ್ಥ ಮಾಡಿಕೊಳ್ಳುವಂತಹ ಒಂದು ಓದುಗಾರಿಕೆ ವಿಧಾನಕ್ಕೆ ನಾವೇನಂತ ಕರಿತೀವಿ ಅಂದರೆ ವೇಗವರ್ಧಿತ ಓದು ಅಂತ ಕರಿತೇವೆ. ವೇಗವರ್ಧಿತ ಓದು ಹೇಗಿರುತ್ತೆ ಅಂದರೆ ವಿಷಯವನ್ನು ನಾವು ಸ್ಪೀಡಾಗಿ ಓದ್ತಾ ಹೋಗ್ತೀವಿ, ಎಷ್ಟು ಸ್ಪೀಡ್ನಲ್ಲಿ ಓದ್ತಿರ್ತೀವೋ ಅಷ್ಟೇ ಸ್ಪೀಡಾಗಿ ಆ ವಿಷಯವನ್ನು ನಾವೇನು ಮಾಡ್ತೀವಿ ಅಂದರೆ ತಿಳ್ಕೊಳ್ತಾ ಹೋಗ್ತೀವಿ. ಸೊ ಈ ಒಂದು ಓದುಗಾರಿಕೆ ವಿಧಾನಕ್ಕೆ ನಾವೇನಂತ ಕರಿತೀವಿ ಅಂದರೆ ವೇಗವರ್ಧಿತ ಓದು ಅಂತ ಕರಿತೇವೆ. ಸೊ ಹದಿನೇಳನೇ ಪ್ರಶ್ನೆಗೆ ನಾಲ್ಕನೇ ಒಂದು ಉತ್ತರ ಏನಾಗುತ್ತೆ ಅಂದರೆ ಸರಿಯಾಗುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ಉತ್ತಮ ಕೈ ಬರಹದ ಲಕ್ಷಣ. ಉತ್ತಮ ಕೈ ಬರಹದ ಲಕ್ಷಣ. ಆಪ್ಷನ್ ಒಂದು ಕಾಗುಣಿತದ ಕ್ರಮಬದ್ಧತೆ, ಆಪ್ಷನ್ ಎರಡು ಪದಗಳನ್ನು ಕತ್ತರಿಸಿ ಬರೆಯುವುದು, ಆಪ್ಷನ್ ಮೂರು ವಕ್ರವಾದ ಸಾಲುಗಳಲ್ಲಿ ಬರೆಯುವುದು, ಆಪ್ಷನ್ ನಾಲ್ಕು ಅಕ್ಷರಗಳ ಗಾತ್ರ ಚಿಕ್ಕದು ದೊಡ್ಡದು ಮಾಡಿ ಬರೆಯುವುದು. ಆಪ್ಷನ್ಗಳನ್ನು ಗಮನಿಸಿ ನೀವು, ಅವರು ಉತ್ತಮ ಕೈ ಬರಹದ ಲಕ್ಷಣ ಏನಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉತ್ತರವನ್ನು ನೋಡ್ತಾ ಬಂದಾಗ ನಾವಿಲ್ಲಿ ಮೊದಲನೇ ಆಪ್ಷನ್ ಕಾಗುಣಿತದ ಕ್ರಮಬದ್ಧತೆ, ಇದೊಂದು ಉತ್ತಮ ಕೈ ಬರಹದ ಲಕ್ಷಣ ಆಗಿದೆ. ಹ್ಯಾಂಡ್ ರೈಟಿಂಗ್ ಯಾವಾಗಲೂ ನೀಟಾಗಿರಬೇಕು, ಕ್ರಮಬದ್ಧತೆಯಿಂದ ಕೂಡಿರಬೇಕು, ಕಾಗುಣಿತ ಅಕ್ಷರದಲ್ಲಿ ದೋಷ ಇರದಂತೆ ಬರೀಬೇಕು, ಅಂದಾಗ ಮಾತ್ರ ಅದೊಂದು ಉತ್ತಮ ಕೈ ಬರಹ ಅಂತ ಕರಿತೀವಿ. ಸೊ ಪದಗಳನ್ನು ಕತ್ತರಿಸಿ ಬರೆಯುವುದು ಅಂತ ಹೇಳಿದ್ದಾರೆ. ಪದಗಳನ್ನು ಕತ್ತರಿಸಿ ಬರೆದ್ರೆ ಅಲ್ಲಿ ಏನಾಗುತ್ತೆ ಅಂದರೆ ಅರ್ಥಕ್ಕೆ ಹೋಗಿ ಅನರ್ಥ ಆಗುತ್ತೆ. ಅಥವಾ ವಕ್ರವಾದ ಸಾಲುಗಳಲ್ಲಿ ಬರೆಯೋದು. ಸೊ ವಕ್ರವಾದ ಸಾಲುಗಳಲ್ಲಿ ಬರೆದಾಗೂ ಕೂಡ ಏನಾಗುತ್ತೆ ಅಂದರೆ ಅಲ್ಲಿ ವಿಷಯ ಸ್ಪಷ್ಟವಾಗಿ ಅರ್ಥ ಆಗಲ್ಲ, ನೋಡೋರ್ಗೂ ಕೂಡ ಸರಿಯಾಗಿ ಕಾಣಿಸೋದಿಲ್ಲ. ಅದೇ ರೀತಿಯಾಗಿ ಅಕ್ಷರಗಳ ಗಾತ್ರವನ್ನು ಚಿಕ್ಕದು ದೊಡ್ಡದು ಮಾಡಿ ಬರೆಯೋದು, ಇದು ಕೂಡ ಉತ್ತಮ ಕೈ ಬರಹದ ಲಕ್ಷಣ ಅಲ್ಲ. ಹೀಗಾಗಿ ಕಾಗುಣಿತದ ಕ್ರಮಬದ್ಧತೆಯಿಂದ ಬರೆಯುವುದು ಉತ್ತಮ ಕೈ ಬರಹದ ಲಕ್ಷಣ ಆಗಿದೆ. ಹೀಗಾಗಿ ಹದಿನೆಂಟನೇ ಪ್ರಶ್ನೆಗೆ ಒಂದನೇ ಒಂದು ಉತ್ತರ ಏನಾಗುತ್ತೆ ಅಂದರೆ ಸರಿಯಾಗತ್ತೆ.
ಸೊ ಹತ್ತೊಂಬತ್ತನೇ ಪ್ರಶ್ನೆ ಬರುತ್ತೆ, ಖಂಡ ಪದ್ಧತಿಯ ಲಕ್ಷಣವೆಂದರೆ? ಆಪ್ಷನ್ ಒಂದು ಇಡಿಯಿಂದ ಬಿಡಿಗೆ, ಆಪ್ಷನ್ ಎರಡು ಕಡಿಮೆ ಸಮಯ, ಆಪ್ಷನ್ ಮೂರು ಬಿಡಿಯಿಂದ ಇಡಿಗೆ, ಆಪ್ಷನ್ ನಾಲ್ಕು ಸ್ವಾಭಾವಿಕ ಕಲಿಕೆ. ಇಲ್ಲಿ ಸರಿಯಾದ ಉತ್ತರ ಅಂತ ಗಮನಿಸಿದಾಗ ಸ್ನೇಹಿತರೆ, ಇಲ್ಲಿ ನಮಗಿಲ್ಲಿ ಬಿಡಿಯಿಂದ ಇಡಿಗೆ ಅಂದರೆ ಮೂರನೇ ಆಪ್ಷನ್ ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇದೇ ಯಾಕೆ ಸರಿಯಾದ ಉತ್ತರ ಆಗುತ್ತೆ? ಖಂಡ ಪದ್ಧತಿ ಅಂದರೆ ಏನು ಅಂತ ನೀವು ಕೇಳೋದಾದರೆ, ವಿಶೇಷವಾಗಿ ಕನ್ನಡ ಭಾಷಾ ಶಿಕ್ಷಕರು ಈ ಒಂದು ಪದ್ಧತಿಯನ್ನು ಅಳವಡಿಕೆ ಮಾಡಿಕೊಂಡು ತರಗತಿಯಲ್ಲಿ ಬೋಧನೆಯನ್ನು ಮಾಡ್ತಾರೆ. ಖಂಡ ಪದ್ಧತಿ ಅಂತಂದರೆ ಫಾರ್ ಎಕ್ಸಾಂಪಲ್ ಪದ್ಯವನ್ನು ಬೋಧನೆ ಮಾಡುವಾಗ ಎರಡು ಪದ್ಧತಿಗಳನ್ನು ಅನುಸರಿಸಿ ಶಿಕ್ಷಕರು ಬೋಧನೆ ಮಾಡ್ತಾರೆ. ಒಂದು ಖಂಡ ವಿಧಾನ, ಇನ್ನೊಂದು ಅಖಂಡ ವಿಧಾನ. ಯಾವಾಗ ಪದ್ಯ ಬೋಧನೆ ಮಾಡುವಾಗ ಮಾತ್ರ ಈ ಒಂದು ಪದ್ಧತಿಯನ್ನು ಅಳವಡಿಕೆ ಮಾಡ್ಕೋತಾರೆ. ಖಂಡ ವಿಧಾನ ಅಂತಂದರೆ ಒಂದು ಪದ್ಯವನ್ನು ಬೋಧನೆ ಮಾಡುವಾಗ ಒಂದೊಂದೇ ಸ್ಟ್ಯಾಂಜದ ಓದೋದು, ಅದರ ಅರ್ಥವನ್ನು ತಿಳಿಸೋದು, ಈ ಥರ ಮಾಡಿದರೆ ಅದನ್ನು ಖಂಡ ವಿಧಾನ ಅಂತೀವಿ. ಅಖಂಡ ವಿಧಾನ ಅಂತಂದರೆ ಇಡೀ ಒಂದು ಪದ್ಯವನ್ನು ಒಂದೇ ಸಾರಿ ಓದಿ ಕೊನೆಗೆ ಅದರ ಅರ್ಥವನ್ನು ಹೇಳಿದರೆ ಅದು ಅಖಂಡ ವಿಧಾನ. ಫಾರ್ ಎಕ್ಸಾಂಪಲ್, ಒಂದು ಪದ್ಯದಲ್ಲಿ ಮೂರೇ ಮೂರು ಸ್ಟ್ಯಾಂಜ ಇದಾವೆ ಅಂತ ಅನ್ಕೊಳ್ಳಿ. ಖಂಡ ವಿಧಾನ ಅಂದರೆ ಒಂದು ಸ್ಟ್ಯಾಂಜ ಹೇಳೋದು, ಅದರ ಅರ್ಥ ಹೇಳೋದು, ಒಂದು ಸ್ಟ್ಯಾಂಜ ಹೇಳೋದು, ಮತ್ತೆ ಎರಡನೇದು ಅರ್ಥ ಹೇಳೋದು, ಮೂರನೇ ಸ್ಟ್ಯಾಂಜ ಹೇಳೋದು, ಅದರ ಅರ್ಥ ಹೇಳೋದು. ಈ ರೀತಿ ಮಾಡಿದರೆ ಅದು ಖಂಡ ವಿಧಾನ. ಅಖಂಡ ವಿಧಾನ ಅಂತಂದರೆ ಮೂರೂ ಸ್ಟ್ಯಾಂಜನು ಒಟ್ಟಿಗೆ ಒಂದೇ ಸರಿ ಓದಿ ಕೊನೆಗೆ ಅದರ ಅರ್ಥವನ್ನು ಹೇಳಿದರೆ ಅದು ಅಖಂಡ ವಿಧಾನ ಆಗುತ್ತೆ. ಈ ಅಖಂಡ ವಿಧಾನ ಅಖಂಡ ವಿಧಾನವನ್ನು ಪದ್ಯ ಬೋಧನೆ ಮಾಡಲಿಕ್ಕೆ ಕನ್ನಡ ಭಾಷಾ ಶಿಕ್ಷಕರು ಏನು ಮಾಡ್ತಾರೆ ಅಂದರೆ ಬಳವಳಿಕೆ ಮಾಡುತ್ತಾರೆ. ಹೀಗಾಗಿ ಇಲ್ಲಿ ಖಂಡ ಪದ್ಧತಿಯ ಲಕ್ಷಣ ಅಂದರೆ ಬಿಡಿಯಿಂದ ಇಡಿಗಾಗುತ್ತೆ, ಅಖಂಡ ಪದ್ಧತಿ ಲಕ್ಷಣ ಅಂತಂದರೆ ಇಡಿಯಿಂದ ಬಿಡಿಗಾಗುತ್ತೆ. ಸೊ ಇದಿಷ್ಟು ವಿಷಯ ನಿಮಗೆ ನೆನಪಿರಲಿ. ಇಪ್ಪತ್ತನೇ ಪ್ರಶ್ನೆ, ವ್ಯಾಕರಣ ಬೋಧನೆಯು ಈ ಉದ್ದೇಶ ಹೊಂದಿಲ್ಲ. ಸೊ ವ್ಯಾಕರಣ ಬೋಧನೆಯು ಈ ಉದ್ದೇಶವನ್ನು ಹೊಂದಿಲ್ಲ. ಸೊ ಕನ್ನಡ ಭಾಷಾ ಶಿಕ್ಷಕರು ವ್ಯಾಕರಣವನ್ನು ಬೋಧಿಸ್ತಿರ್ತಾರೆ. ಸೊ ಆ ಒಂದು ಉದ್ದೇಶ ಇದು ಹೊಂದಿಲ್ಲ ಅಂತ ಹೇಳಿದ್ದಾರೆ. ನೋಡೋಣ ಆಪ್ಷನಲ್ಲಿ ಏನಿದೆ ಅಂತ. ಆಪ್ಷನ್ ಒಂದು ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು. ಆಪ್ಷನ್ ಎರಡು ಪದ್ಯ ಮತ್ತು ವ್ಯಾಖ್ಯ ರಚನಾ ಕೌಶಲ್ಯವನ್ನು ಬೆಳೆಸುವುದು. ಆಪ್ಷನ್ ಮೂರು ಭಾಷೆಯ ಬಗೆಗೆ ತಾರ್ಕಿಕ ಜ್ಞಾನವನ್ನು ಬೆಳೆಸುವುದು. ಆಪ್ಷನ್ ನಾಲ್ಕು ಶುದ್ಧ ಮತ್ತು ಅರ್ಥಬದ್ಧ ಅಭಿವ್ಯಕ್ತಿ ಕೌಶಲ್ಯವನ್ನು ಬೆಳೆಸುವುದು. ಸೊ ವಿಶೇಷವಾಗಿ ಇಲ್ಲಿ ನೆನ್ ನೆನ್ಪಿಟ್ಕೋಬೇಕು ನೀವು ಏನಂತ, ಆಪ್ಷನ್ಗಳನ್ನು ಸರಿಯಾಗಿ ಗಮನಿಸಬೇಕು. ಏನು ಕೊಟ್ಟಿದ್ದಾರೆ? ಸೌಂದರ್ಯ ಪ್ರಜ್ಞೆ ಅಂತ ಹೇಳಿದ್ದಾರೆ, ರಸಾನುಭವ ಪ್ರಜ್ಞೆ ಅಂತಾರೆ. ಸೌಂದರ್ಯ ಪ್ರಜ್ಞೆ ಮತ್ತು ರಸಾನುಭವ ಪ್ರಜ್ಞೆ ನಮ್ಗೆ ಎಲ್ಲಿ ಬರುತ್ತೆ ಅಂದ್ರೆ ಪದ್ಯ ಬೋಧನೆಯನ್ನು ಮಾಡುವಾಗ, ಪದ್ಯ ಬೋಧನೆ ಮಾಡುವ ಒಂದು ಉದ್ದೇಶ ಏನಾಗುತ್ತೆ ಅಂದರೆ ಈ ರಸಾನುಭವ ಮ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವ ಒಂದು ಉದ್ದೇಶನ ಒಳಗೊಂಡಿರುತ್ತೆ. ಸೊ ಇನ್ನುಳಿದಂತೆ ಈ ಮೂರೂ ಏನಾಗಿರ್ತವಂತಂದರೆ ವ್ಯಾಕರಣ ಬೋಧನೆಯ ಉದ್ದೇಶವಾಗಿರುತ್ತೆ. ಹೀಗಾಗಿ ಈ ಒಂದು ವ್ಯಾಕರಣ ಬೋಧನೆ ಯಾವುದು ಉದ್ದೇಶ ಆಗಿಲ್ಲ ಅಂತ ಬಂದರೆ ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು ವ್ಯಾಕರಣ ಬೋಧನೆಯ ಉದ್ದೇಶವಲ್ಲ.
ವ್ಯಾಕರಣ ಬೋಧೆಯ ಉದ್ದೇಶ ಏನಂತಂದರೆ ಅಲ್ಲಿ ಪದ ಮತ್ತು ವಾಕ್ಯರಚನಾ ಕೌಶಲ್ಯವನ್ನು ಬೆಳೆಸೋದಾಗಿರುತ್ತೆ. ಭಾಷೆಯ ಬಗೆಗೆ ತಾರ್ಕಿಕ ಜ್ಞಾನವನ್ನು ನೀಡುವುದು ವ್ಯಾಕರಣದ ಒಂದು ಬೋಧನೆಯ ಉದ್ದೇಶ ಆಗಿರುತ್ತೆ. ಅದೇ ರೀತಿಯಾಗಿ ಶುದ್ಧ ಅರ್ಥಬದ್ಧ ಅಭಿವ್ಯಕ್ತಿ ಕೌಶಲ್ಯವನ್ನು ಬೆಳೆಸುವುದು ಕೂಡ ಏನಾಗುತ್ತೆ ಅಂದ್ರೆ ಈ ವ್ಯಾಕರಣ ಬೋಧನೆಯ ಉದ್ದೇಶವಾಗಿರುತ್ತೆ. ಸೊ ಪ್ರಶ್ನೆಯನ್ನು ಏನು ಕೇಳಿದ್ದಾರೆ, ವ್ಯಾಕರಣ ಬೋಧೆಯ ಬೋಧನೆಯ ಉದ್ದೇಶವಲ್ಲ ಅಂತ ಕೇಳಿದ್ದಕ್ಕೆ ಇಲ್ಲಿ ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದು ವ್ಯಾಕರಣ ಬೋಧನೆಯ ಉದ್ದೇಶವಾಗಿಲ್ಲ. ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವಂಥ ಬೋಧನಾ ಉದ್ದೇಶ ಯಾವುದಂದ್ರೆ ಅದು ಪದ್ಯ ಬೋಧನೆ. ಪದ್ಯ ಬೋಧನೆಯನ್ನು ಮಾಡುವುದೇ ನಾವು ರಸಾನುಭವವನ್ನು ಕಲಿಕಲಿಕ್ಕೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸಲಿಕ್ಕೆ ಪದ್ಯ ಬೋಧನೆಯನ್ನು ಮಾಡ್ತಾರೆ. ಸೊ ಈ ಒಂದು ಪ್ರಶ್ನೆ ನಿಮಗೆ ಅರ್ಥ ಆದರೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಪ್ರಶ್ನೆ ಇಪ್ಪತ್ತೊಂದು, ಬರವಣಿಗೆಯ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ. ಆಪ್ಷನ್ ಒಂದು ಗಾದೆ ಮಾತು ವಿಸ್ತರಣೆ, ಆಪ್ಷನ್ ಎರಡು ಪತ್ರಲೇಖನ, ಆಪ್ಷನ್ ಮೂರು ಪರಸ್ಪರ ಸಂಭಾಷಣೆ ಏರ್ಪಡಿಸುವುದು, ಆಪ್ಷನ್ ನಾಲ್ಕು ಪ್ರಬಂಧ ರಚನೆ. ಸೊ ಬರವಣಿಗೆ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನ ಯಾವುದೋ ಒಂದು ಚಟುವಟಿಕೆ ಏನಾಗಿದ್ರೆ ಸೂಕ್ತವಾದುದಲ್ಲ ಅಂತ ಹೇಳಿದ್ದಾರೆ. ಸೊ ಯಾವುದು ಅಂತ ನಾವು ನೋಡೋದಾದ್ರೆ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಆಪ್ಷನ್ ಮೂರು ಪರಸ್ಪರ ಸಂಭಾಷಣೆಯನ್ನು ಏರ್ಪಡಿಸುವುದು ಅನ್ನೋದೇನಾಗುತ್ತೆ ಅಂದರೆ ಉತ್ತರ ಸರಿಯಾಗುತ್ತೆ. ಅಂದರೆ ಅವ್ರಿಗೆ ಏನು ಕೇಳಿದ್ದಾರೆ, ಬರವಣಿಗೆ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾಗಿಲ್ಲ. ಯಾಕಂದರೆ ಗಾದೆ ಮಾತು ವಿಸ್ತರಣೆಯಲ್ಲಿಯೂ ಕೂಡ ಬರವಣಿಗೆ ಕೌಶಲ್ಯ ಏನಾಗುತ್ತೆ ಅಂದರೆ ಸಂವರ್ಧನೆಗೊಳ್ಳುತ್ತಾ, ಪತ್ರಲೇಖನ ಬರೆದಾಗ್ಲೂ ಕೂಡ ಬರವಣಿಗೆ ಕೌಶಲ್ಯ ಉಂಟಾಗುತ್ತಾ, ಪ್ರಬಂಧ ರಚನೆ ಮಾಡುವಾಗಲೂ ಕೂಡ ಏನಾಗುತ್ತೆ ಅಂದರೆ ಬರವಣಿಗೆ ಕೌಶಲ್ಯ ಬರುತ್ತಾ. ಆದರೆ ಪರಸ್ಪರ ಸಂಭಾಷಣೆಯನ್ನು ಏರ್ಪಡಿಸಿದಾಗ ಅಲ್ಲಿ ಮಾತುಗಾರಿಕೆಯ ಒಂದು ಕೌಶಲ್ಯ ಏನಾಗುತ್ತೆ ಅಂದರೆ ಸರ್ವರ್ಧ ಸಂವರ್ಧನೆ ಆಗುತ್ತಾ. ಸೊ ನಮಗೆ ಪ್ರಶ್ನೆ ಕೇಳಿದ್ದು ಏನಾಗಿದೆ ಅಂದರೆ ಬರವಣಿಗೆ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ ಅಂತ ಕೇಳಿದ್ರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ ಅಂದರೆ ಪರಸ್ಪರ ಸಂಭಾಷಣೆಯನ್ನು ಏರ್ಪಡಿಸುವುದು ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಸೊ ಇನ್ನುಳಿದಂತೆ ಗಾದೆ ಮಾತು ವಿಸ್ತರಣೆ ಇರ್ಬೋದು, ಪತ್ರಲೇಖನ ಇರ್ಬೋದು, ಪ್ರಬಂಧ ರಚನೆ ಮಾಡುವುದು ಬರವಣಿಗೆ ಕೌಶಲ್ಯ ಒಂದು ಸಂವರ್ಧನೆಗೆ ಸೂಕ್ತವಾದಂಥ ಚಟುವಟಿಕೆಗಳಾಗಿರುತ್ತೆ. ಸೊ ಪ್ರಶ್ನೆ ಇಪ್ಪತ್ತೆರಡು, ನಾಟಕ ಸಾಹಿತ್ಯವನ್ನು ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು. ನಾಟಕ ಸಾಹಿತ್ಯವನ್ನು ಬೋಧಿಸುವಾಗ ಈ ಅಂಶದ ಕಡೆಗೆ ಹೆಚ್ಚು ಒತ್ತು ಕೊಡಬೇಕು. ಆಪ್ಷನ್ ಒಂದು ವೈಚಾರಿಕತೆ, ಆಪ್ಷನ್ ಎರಡು ಸಂಭಾಷಣೆ ಮತ್ತು ಸನ್ನಿವೇಶ ಚಿತ್ರಣ, ಆಪ್ಷನ್ ಮೂರು ಭೌಗೋಳಿಕ ವೈಶಿಷ್ಟ್ಯ, ಆಪ್ಷನ್ ನಾಲ್ಕು ಪ್ರಚಲಿತ ವಿದ್ಯಮಾನಗಳ ವಿಶ್ಲೇಷಣೆ. ಸೊ ಏನು ಹೇಳಿದ್ದಾರೆ, ನಾಟಕ ಸಾಹಿತ್ಯವನ್ನು ಬೋಧಿಸುವಾಗ ಸ್ಪೆಸಿಫಿಕ್ ಆಗಿ ಹೇಳಿಬಿಟ್ಟಿದ್ದಾರೆ, ನಾಟಕ ಸಾಹಿತ್ಯವನ್ನು ಬೋಧಿಸುವಾಗ ಈ ಕೆಳಗಿನ ಯಾವ ಒಂದು ಅಂಶಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕಂತ ಬಂದಾಗ ಇಲ್ಲಿ ಸರಿಯಾದ ಉತ್ತರ ಅಂತ ನೋಡಕ್ ಬಂದ್ರೆ ಫ್ರೆಂಡ್ಸ್ ಎರಡನೇ ಉತ್ತರ ಸಂಭಾಷಣೆ ಮತ್ತು ಸನ್ನಿವೇಶದ ಚಿತ್ರಣ, ಈ ಒಂದು ಸರಿಯಾದ ಉತ್ತರ ಆಗುತ್ತೆ. ಯಾಕಂದ್ರೆ ನಾಟಕ ಸಾಹಿತ್ಯದಲ್ಲಿ ವಿಶೇಷವಾಗಿ ಏನಾಗಿರುತ್ತೆ ಅಂದ್ರೆ ಸಂಭಾಷಣೆ ಇರುತ್ತೆ, ಅದಕ್ಕೆ ತಕ್ಕಂತಹ ಒಂದು ಸನ್ನಿವೇಶಗಳ ಚಿತ್ರಣ ಇರುತ್ತೆ. ಸೊ ನಾವು ನಾಟಕ ಸಾಹಿತ್ಯವನ್ನು ಬೋಧಿಸುವಾಗ ಸಂಭಾಷಣೆಗೂ ಮತ್ತು ಅಲ್ಲಿರುವಂಥ ಸನ್ನಿವೇಶ ಸನ್ನಿವೇಶಗಳಿಗೆ ನಾವೇನು ಮಾಡಬೇಕಂದ್ರೆ ಹೆಚ್ಚು ಗಮನ ಕೊಟ್ಟು ಹೇಳಿದಾಗ ಆ ಒಂದು ಬೋಧನೆ ಏನಾಗುತ್ತೆ ಅಂದ್ರೆ ಬಹಳಷ್ಟು ಪರಿಣಾಮಕಾರಿಯಾಗಿರುತ್ತೆ. ಇಪ್ಪತ್ತ್ಮೂರು ಬರುತ್ತೆ. ಏನದ ಇಪ್ಪತ್ತ್ಮೂರನೇ ಪ್ರಶ್ನೆ? ಉಪನ್ಯಾಸ ವಿಧಾನದ ಬೋಧನೆಯ ಅನುಕೂಲವೆಂದರೆ. ಉಪನ್ಯಾಸ ಮಾಡ್ತೀವಲ್ಲ, ಸೊ ಆ ಒಂದು ವಿಧಾನದ ಬೋಧನೆಯ ಅನುಕೂಲವಂದ್ರೆ ಏನಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ಹಗಲುಗನಸಿಗೆ ನಾಂದಿ, ಆಪ್ಷನ್ ಎರಡು ಮೌಲ್ಯಮಾಪನಕ್ಕೆ ಅವಕಾಶವಿಲ್ಲ, ಆಪ್ಷನ್ ಮೂರು ಅಧ್ಯಾಪಕರ ನೆನಪಿನ ಶಕ್ತಿಯ ಮೇಲೆ ಅಪಾರ ಹೊರೆ ಬೀಳುತ್ತದೆ, ಆಪ್ಷನ್ ನಾಲ್ಕು ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಇದನ್ನು ಹೊಂದಿಸಬಹುದು. ಸರಿಯಾದ ಉತ್ತರ ಅಂತ ಬಂದಾಗ ಫ್ರೆಂಡ್ಸ್ ಇಲ್ಲಿ ಎಂತಹ ದೊಡ್ಡ ಗುಂಪು ಮತ್ತು ಸಭೆಗೂ ಇದನ್ನು ಹೊಂದಿಸಬಹುದು, ಅದನ್ನು ನಾವೇನಂತ ಕರಿತೀವಿ ಅಂದರೆ ಉಪನ್ಯಾಸ ವಿಧಾನದ ವಿಶೇಷವಾದ ಲಕ್ಷಣ ಅಂತ ಹೇಳ್ತೀವಿ. ಏಕೆಂದರೆ ಒಬ್ಬ ಉಪನ್ಯಾಸಕ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು ಕೂಡ ಎಟ್ ಎ ಟೈಮ್ ಒಂದೇ ಸಮಯದಲ್ಲಿ ಸಾಕಷ್ಟು ದೀರ್ಘಾವಧಿಯನ್ನು ಇಟ್ಕೊಂಡು ಬೋಧನೆಯನ್ನು ಮಾಡ್ಬೋದು. ಹೀಗಾಗಿ ಎಂತಹ ದೊಡ್ಡ ಗುಂಪು ಮತ್ತು ಸಭೆಗೂ ಕೂಡ ಇದನ್ನು ಹೊಂದಿಸಿ ನಾವೇನು ಮಾಡೋದಂದರೆ ಉಪನ್ಯಾಸ ವಿಧಾನದ ಮೂಲಕ ಬೋಧನೆಯನ್ನು ಮಾಡ್ಬೋದು. ಇದರ ಒಂದು ವಿಶೇಷವಾದಂತಹ ಒಂದು ಅನುಕೂಲ ಅಂತಲೇ ಹೇಳ್ಬೋದು. ಯಾಕಂದರೆ ಇದಕ್ಕೆ ಇಂತಿಷ್ಟೇ ಲಿಮಿಟೇಷನ್ಸ್ ಅಂತಿಲ್ಲ, ಇಷ್ಟೇ ಗುಂಪಿರಬೇಕು, ಇಷ್ಟೇ ಜನಗಳಿರಬೇಕು, ಇಷ್ಟೇ ವಿದ್ಯಾರ್ಥಿಗಳಂತಿಲ್ಲ. ಉಪನ್ಯಾಸ ವಿಧಾನದಲ್ಲಿ ಎಷ್ಟೇ ವಿದ್ಯಾರ್ಥಿಗಳಿದ್ರೂ ಕೂಡ ನಮಗೇನಾಗುತ್ತೆ ಅಂದರೆ ನಡೆಯುತ್ತೆ. ಹೀಗಾಗಿ ನಾಲ್ಕನೇ ಆಪ್ಷನ್ ಎಂತಹ ದೊಡ್ಡ ಗುಂಪು ಸಭೆಗಳಿಗೂ ಕೂಡ ಇದನ್ನು ಹೊಂದಿಸಬಹುದು. ಉಪನ್ಯಾಸ ವಿಧಾನದ ಬೋಧನೆ ಅನುಕೂಲ ಏನಂದರೆ ಎಂತಹ ದೊಡ್ಡ ಗುಂಪು ಅಥವಾ ಸಭೆಗಳಿಗೂ ಇದನ್ನು ಹೊಂದಿಸಿ ನಾವೇನು ಮಾಡೋದಂದ್ರೆ ಹೇಳ್ಬೋದು. ಸೊ ಆಪ್ಷನ್ ನಾಲ್ಕು ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ ಇಪ್ಪತ್ನಾಲ್ಕು, ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ ಈ ಶಬ್ದಗಳು. ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ ಈ ಶಬ್ದಗಳು. ಆಪ್ಷನ್ ಒಂದು ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು, ಆಪ್ಷನ್ ಎರಡು ಧನಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು, ಆಪ್ಷನ್ ಮೂರು ಋಣಾತ್ಮಕ ಶಾಬ್ದಿಕ ಅಭಿವರ್ಧನಗಳು, ಆಪ್ಷನ್ ನಾಲ್ಕು ಋಣಾತ್ಮಕ ಅಶಾಬ್ದಿಕ ಅಭಿವರ್ಧನಗಳು. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಅಂದರೆ ಹೌದು, ಚೆನ್ನಾಗಿದೆ, ಅದ್ಭುತವಾಗಿದೆ, ಸರಿಯಾಗಿ ಹೇಳಿದೆ ಈ ಒಂದು ಶಬ್ದಗಳು ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳಾಗಿರುತ್ತವೆ. ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು. ಹಾಗಾದರೆ ಈ ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳಂದ್ರೆ ಏನು? ವಿಶೇಷವಾಗಿ ಸೈನ್ಸ್ ಮಾಡಿದವರಿಗೆ ಕೆಲವೊಂದು ಶಬ್ದಗಳ ಕನ್ನಡ ಒಂದು ಅರ್ಥಗಳು ಗೊತ್ತಿರೋದಿಲ್ಲ. ಅವ್ರಿಗೆ ಹೇಳಬೇಕಂದ್ರೆ ಪಾಸಿಟಿವ್ ಆಗಿ ಮೋಟಿವೇಟ್ ಮಾಡ್ತೀವಿ. ಈಗ ಕ್ಲಾಸ್ ರೂಮ್ನಲ್ಲಿ ಒಬ್ಬ ಶಿಕ್ಷಕ ಪ್ರಶ್ನೆಯನ್ನು ಕೇಳಿದಾಗ ವಿದ್ಯಾರ್ಥಿಗಳು ಅದಕ್ಕೆ ಏನಾಗ್ತಾರೆ ಅಂದರೆ ಸರಿಯಾದ ಉತ್ತರ ಹೇಳ್ತಾರೆ. ಸೊ ಸರಿಯಾದ ಉತ್ತರ ಹೇಳಿದಂಥ ವಿದ್ಯಾರ್ಥಿಗಳಿಗೆ ನಾವೇನು ಮಾಡ್ಬೇಕಂದ್ರೆ ಮೋಟಿವೇಟ್ ಮಾಡ್ಬೋದು. ಹೌದು, very good, your answer is right ಅಂತ ಹೇಳ್ತೀವಿ. ಹೌದು, ನೀ ಚೆನ್ನಾಗಿ ಹೇಳಿದೆ, ನೀ ಸರಿಯಾಗಿ ಹೇಳಿದೆ, ಅದ್ಭುತವಾಗಿ ಹೇಳಿದೆ, ಶಬಾಷ್, ಈ ಥರದ ಒಂದು ಮೋಟಿವೇಶನ್ ವರ್ಡ್ಸ್ ಏನು ಮಾಡ್ತೀವಿ ಅಂದರೆ ನಾವು ಕ್ಲಾಸ್ ರೂಮ್ನಲ್ಲಿ ಬಳಸ್ತಿರ್ತೀವಿ. ಅವುಗಳಿಗೆ ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು. ಅಥವಾ ಕ್ಲಾಪ್ಸ್ ಹೊಡಿಸ್ತಿರ್ತಾರೆ ಒಂದೊಂದು ಸಾರಿ.
ಅವು ಅಶಾಬ್ದಿಕ ಧನಾತ್ಮಕ ಅಶಾಬ್ದಿಕ ಬಲವ ಅಭಿವರ್ಧನಗಳು ಅಂತ ಕರಿತೇವೆ. ಯಾವುದನ್ನು ನಾವು ಶಾಬ್ದಿಕವಾಗಿ ಹೇಳ್ತೀವಿ ಅಂದರೆ ಬಾಯಿ ಮಾತಿನ ಮೂಲಕ ಧನಾತ್ಮಕವಾಗಿ ಅಭಿ ಅಭಿವ್ಯಕ್ತಪಡಿಸ್ತೀವೋ ಅವು ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳಾಗಿರ್ತವೆ. ಯಾವುದನ್ನು ಸನ್ನೆಗಳ ಮೂಲಕ ನಾವು ಹೇಳ್ತೀವೋ ಅವು ಧನಾತ್ಮಕ ಅಶಾಬ್ದಿಕ ಅಭಿವರ್ಧನಗಳಾಗಿರ್ತವೆ. ಸೊ ಋಣಾತ್ಮಕವಂತವಾಗಿಯೂ ಯಾರಿಗೂ ನಾವು ಡಿಸ್ಕರೇಜ್ ಮಾಡೋದಿಲ್ಲ. ಸೊ ತಪ್ಪಾಗಿ ಉತ್ತರವನ್ನು ಹೇಳಿದಾಗಲೂ ಕೂಡ ಇನ್ನೊಂದು ಸಾರಿ ಯೋಚನೆ ಮಾಡು, ಮತ್ತೊಂದು ಸಾರಿ ಯೋಚನೆ ಮಾಡಿ ಹೇಳು, ಸ್ವಲ್ಪ ಉತ್ತರಕ್ಕೆ ಸಮೀಪವಾಗಿದ್ದೀಯಾ, ಈ ರೀತಿ ನಾವೇನು ಮಾಡ್ತೀವಿ ಅಂದರೆ ಕ್ಲಾಸ್ ರೂಮ್ನಲ್ಲಿ ಹೇಳ್ತೀವಿ. ಏಕೆಂದರೆ ಮಕ್ಕಳು ಇನ್ನೊಂದು ಸಾರಿ ಉತ್ತರವನ್ನು ಹೇಳಲಿಕ್ಕೆ ಭಯ ಪಡೋದಾಗಲಿ ಅಥವಾ ಅವರ ಕುತೂಹಲತೆಗೆ ಕುಂದು ತರುವುದಾಗಲಿ ಯಾವ ಶಿಕ್ಷಕರು ಕೂಡ ಮಾಡಬಾರ್ದು. ಸೊ ಮಕ್ಕಳು ಆನ್ಸರ್ಗಳನ್ನು ಕೊಟ್ಟಾಗ ಅದು ಸರಿಯಾಗಿದ್ದರೆ ಹೌದು ಚೆನ್ನಾಗಿ ಹೇಳಿದೆಯಾ, ಅದ್ಭುತವಾಗಿ ಹೇಳಿದೆಯಾ, ಅವರು ಯಾವುದೋ ಒಂದು ಅಭಿಪ್ರಾಯವನ್ನು ಸೂಚಿಸಿದಾಗಿರ್ಬೋದು ಅಥವಾ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಟ್ಟಾಗಿರ್ಬೋದು. ಸೊ ಅವರನ್ನು ಮೋಟಿವೇಟ್ ಮಾಡುವಂಥ ಒಂದು ಕೆಲಸವನ್ನು ಶಿಕ್ಷಕ ಮಾಡಿರ್ತಾರೆ. ಸೊ ಅಂತಹ ಒಂದು ಶಬ್ದಗಳಿಗೆ ಕೆಲವೊಂದು ಶಾಬ್ದಿಕವಾಗಿ ಮಾಡ್ತೀವಿ, ಇನ್ನೊಂದು ಅಶಾಬ್ದಿಕ ಮಾಡ್ತೀವಿ. ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ, ಈ ಶಬ್ದಗಳು ಏನಾಗಿರ್ತವೆ ಅಂದರೆ ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳಾಗಿರ್ತವೆ. ಇದೇ ಪ್ರಶ್ನೆ, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವ ಪರೀಕ್ಷೆ. ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವಂಥ ಪರೀಕ್ಷೆ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ನೈದಾನಿಕ ಪರೀಕ್ಷೆ, ಆಪ್ಷನ್ ಎರಡು ಸಾಫಲ್ಯ ಪರೀಕ್ಷೆ, ಆಪ್ಷನ್ ಮೂರು ಘಟಕ ಪರೀಕ್ಷೆ, ಆಪ್ಷನ್ ನಾಲ್ಕು ವಾರ್ಷಿಕ ಪರೀಕ್ಷೆ. ಸೊ ಇಲ್ಲಿ ಪ್ರಶ್ನೆಯಲ್ಲೇ ಉತ್ತರ ಇದೆ ನೋಡಿ, ಘಟಕ ಯೋಜನೆ ಆಧಾರದ ಮೇಲೆ ಅಂತ ಹೇಳಿದ್ದಾರೆ. ಸೊ ಘಟಕ ಯೋಜನೆ ಆಧಾರದ ಮೇಲೆ ನಾವು ಯಾವ ಪರೀಕ್ಷೆಯನ್ನು ತೆಗೆದುಕೊಳ್ತೀವಿ ಹೇಳಿ? ವಿಶೇಷವಾಗಿ ಘಟಕ ಪರೀಕ್ಷೆಯನ್ನು ತೆಗೆದುಕೊಳ್ತೀವಿ. ಸೊ ಇಲ್ಲಿ ಇಪ್ಪತ್ತೈದನೇಗೆ ಸರಿಯಾದ ಉತ್ತರ ಏನಾಗುತ್ತೆ ಅಂದರೆ ಘಟಕ ಪರೀಕ್ಷೆ ಅನ್ನೋದು ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಘಟಕ ಯೋಜನೆ ಆಧಾರದ ಮೇಲೆ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿ ಆ ವಿಷಯದ ಕುರಿತು ಎಷ್ಟು ಸಾಮರ್ಥ್ಯವನ್ನು ಹೊಂದಿದ್ದಾನೆ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ತಾನೆ. ಅದಕ್ಕೆ ನಾವೇನಂತ ಕರಿತೀವಿ ಅಂದರೆ ಘಟಕ ಪರೀಕ್ಷೆ ಅಂತ ಕರಿತೇವೆ. ಸೊ ಆಪ್ಷನ್ ಮೂರು ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ ಇಪ್ಪತ್ತಾರು, ಕಡು ವೆಳ್ಪು ಈ ಪದವು ಆಪ್ಷನ್ ಒಂದು ಆದೇಶ ಸಂಧಿ, ಆಪ್ಷನ್ ಎರಡು ಜಸ್ವ ಸಂಧಿ, ಆಪ್ಷನ್ ಮೂರು ಆಗಮ ಸಂಧಿ, ಆಪ್ಷನ್ ನಾಲ್ಕು ಲೋಪ ಸಂಧಿ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ ಗಮನಿಸಿ ಸ್ನೇಹಿತರೆ, ಆದೇಶ ಸಂಧಿ ಏನಾಗುತ್ತೆ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಕಡು ವೆಳ್ಪು. ಸೊ ಕೆಲವೊಂದು ಸಂದರ್ಭದಲ್ಲಿ ಸಮಾಸದಲ್ಲಿ ಉತ್ತರ ಪದದ ಆದಿಯಲ್ಲಿರುವ ಫ ಇರ್ಬೋದು, ಬ ಇರ್ಬೋದು, ಮ, ಈ ಮೂರು ವ್ಯಂಜನಗಳಿಗೆ ಒಂದೊಂದು ಸಾರಿ ವ ವ್ಯಂಜನ ಏನಾಗುತ್ತೆ ಅಂದ್ರೆ ಆದೇಶವಾಗಿ ಬರುತ್ತೆ. ಹೀಗಾಗಿ ಇದನ್ನು ನಾವು ವಕಾರ ಆದೇಶ ಸಂಧಿ ಅಂತ ಕರಿತೀವಿ. ಆದೇಶ ಸಂಧಿಯಲ್ಲಿ ಕೂಡ ಏನು ಮಾಡ್ತಾವ ಅಂದ್ರೆ ವಕಾರ ಆದೇಶ ಬರುತ್ತೆ. ನೀವು ಇಲ್ಲಿ ಕಡು ವೆಳುಪು ಅಂತಿದ್ದಾಗ ವ ಬಂದಿದೆ ಅಂತ ಹೇಳಿ ಆಗಮ ಅಂತ ಹಾಕೋದು ಏಕೆ? ఎందుಕಂದರೆ ಜಾಸ್ತಿ ಬರೋದು ವಕಾರಾಗಮ ಅಂತ ಕಲ್ತಿರ್ತೀವಿ ನಾವು. ಆದರೆ ವಿಶೇಷವಾಗಿ ಕಡು ವೆಳುಪು ಅನ್ನೋ ಈ ಒಂದು ಪದ ಆದೇಶ ಸಂಧಿಗೆ ಸೇರಿರುತ್ತೆ. ಯಾವಾಗ ಪೂರ್ ಉತ್ತರ ಪದದ ಆದಿಯಲ್ಲಿ ಪ ಇರ್ಬೋದು, ಬ ಇರ್ಬೋದು, ಮ ಇರ್ಬೋದು. ಈ ಮೂರು ವ್ಯಂಜನಗಳು ಬಂದರೆ ಅಲ್ಲಿ ವ ಕಾರ ಏನಾಗತ್ತಂದ್ರೆ ಆದೇಶವಾಗಿ ಬರುತ್ತೆ. ಸೊ ಕಡುವೆಳ್ಪು ಎನ್ನೋ ಈ ಒಂದು ಪದವ ಏನಾಗಿರುತ್ತಂದ್ರೆ ಆದೇಶ ಸಂಧಿಯಾಗಿರುತ್ತೆ. ಇಪ್ಪತ್ತೇಳನೇ ಪ್ರಶ್ನೆ, ಲಿಪಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಮತ್ತು ಅದರ ಕಾರಕಾರ್ಥಗಳ ಸರಿಯಾದ ಜೋಡಿ ಅಂತ ಹೇಳಿದ್ದಾರೆ. ಲಿಪಿಯಲ್ಲಿ ಅಂದರೆ ಅಲ್ಲಿ ಅಂತ ಬರುತ್ತೆ. ಸೊ ಲಿಪಿಯಲ್ಲಿ ಅಂದಲ್ಲಿ ಅಲ್ಲಿ ಅಂತ ಬರುತ್ತೆ. ಸೊ ಇದರಲ್ಲಿ ಅಲ್ಲಿ ಎಂಬ ಒಂದು ಈ ಪದದಲ್ಲಿರುವ ವಿಭಕ್ತಿ ಮತ್ತು ಅದರ ಕಾರಕಾರ್ಥಗಳನ್ನು ಕೂಡ ಸರಿಯಾದ ಜೋಡಣೆಯಲ್ಲಿ ಕೇಳಿ ಅಂತ ಹೇಳಿದ್ದಾರೆ. ಆಪ್ಷನ್ ಒಂದು ದ್ವಿತೀಯ ವಿಭಕ್ತಿ ಕರ್ಮಾರ್ಥ, ಆಪ್ಷನ್ ಎರಡು ದ್ವಿತೀಯ ವಿಭಕ್ತಿ ಅಪಾದಾನಕಾರಕ, ಆಮೇಲೆ ಸಪ್ತಮಿ ವಿಭಕ್ತಿ ಅಧಿಕರಣಾಕಾರಕ, ಮತ್ತು ಸಪ್ತಮಿ ವಿಪದಾನಾಕಾರಕ ಅಂತ ಹೇಳಿದ್ದಾರೆ. ಅಂದರೆ ಇದು ದ್ವಿತೀಯ ವಿಭಕ್ತಿ ಆಗಿದೆಯೋ ಅಥವಾ ಕರ್ಮಾರ್ಥ ಆಗಿದೆಯೋ, ದ್ವಿತೀಯ ವಿಭಕ್ತಿಯಾಗಿ ಅಪದಾನಕಾರಕ ಆಗಿದೆಯೋ, ಸಪ್ತಮಿ ವಿಭಕ್ತಿಯಾಗಿ ಅಧಿಕರಣಕಾರಕ ಆಗಿದೆಯೋ ಅಥವಾ ಸಪ್ತಮಿ ವಿಭಕ್ತಿಯಾಗಿ ಅಪದಾನಕಾರಕವಾಗಿದೆಯೋ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಅಂತ ಗಮನಿಸಿದಾಗ ಸ್ನೇಹಿತರೆ, ಇಪ್ಪತ್ತೇಳನೇ ಪ್ರಶ್ನೆಗೆ ಮೂರನೇ ಒಂದು ಉತ್ತರ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಸಪ್ತಮಿ ವಿಭಕ್ತಿ ವಿಭಕ್ತಿ ಅಧಿಕರಣಕಾರಕ ಅನ್ನೋದು ಸರಿಯಾಗ. ಲಿಪಿ ಅಲ್ಲಿ ಅಲ್ಲಿ ಅಂತ ಬಂದಾಗ ಸಪ್ತಮಿ ವಿಭಕ್ತಿ ಆಗುತ್ತೆ. ಈ ಸಪ್ತಮಿ ವಿಭಕ್ತಿಯ ಒಂದು ಕಾರಕಾರ್ಥ ಏನಾಗಿದೆ ಅಂದರೆ ಅಧಿಕರಣಕಾರಕ. ಅಧಿಕರಣಕಾರಕ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ. ಹೀಗಾಗಿ ಆಪ್ಷನ್ ಮೂರು ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ವಿಭಕ್ತಿ ಪ ಪ್ರತ್ಯಯಗಳ ಜೊತೆಗೆ ನೀವು ವಿಶೇಷವಾಗಿ ಅದರ ಕಾರಕಾರ್ಥಗಳನ್ನು ಕೂಡ ಓದಬೇಕು. ಯಾಕಂದರೆ ಇಷ್ಟು ದಿನ ಏನು ಮಾಡ್ತಾರೆ ಅಂದರೆ ಬರೀ ವಿಭಕ್ತಿ ಮಾತ್ರ ಕೇಳ್ತಿದ್ರು. ಸೊ ಇನ್ನು ಮುಂದೆ ನೋಡಿ ಕಾರಕಾರ್ಥಗಳನ್ನು ಕೂಡ ಕೇಳ್ತಿದ್ದಾರೆ. ಹೀಗಾಗಿ ವಿಶೇಷವಾಗಿ ಇವುಗಳನ್ನು ನೀವು ಅಧ್ಯಯನ ಮಾಡ್ಕೋಬೇಕಾಗತ್ತೆ. ಇಪ್ಪತ್ತೆಂಟನೇ ಪ್ರಶ್ನೆ, ಮನುಷ್ಯ ಎಂಬ ಪದವು. ಆಪ್ಷನ್ ಒಂದು ಅಂಕಿತನಾಮ, ಆಪ್ಷನ್ ಎರಡು ರೂಢನಾಮ, ಆಪ್ಷನ್ ಮೂರು ಅನ್ವರ್ಥಕನಾಮ, ಆಪ್ಷನ್ ನಾಲ್ಕು ಭಾವನಾಮ. ಸೊ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ ಫ್ರೆಂಡ್ಸ್ ರೂಢನಾಮ. ಮನುಷ್ಯ ಅನ್ನೋದು ಎಂಬ ಒಂದು ಪದ ರೂಢಿಯಿಂದ ಬಂದಂತು, ಹೀಗಾಗಿ ಇದು ನಾವೇನಂತ ಕರಿತೀವಿ ಅಂದರೆ ರೂಢನಾಮ ಅಂತ ಕರಿತೀವಿ. ಅಂಕಿತನಾಮ ಅಂದರೆ ನಾವಾಗಲೇ ಅದಕ್ಕೊಂದು ಹೆಸರಿಟ್ಟಿದ್ದು, ಅದನ್ನು ನಾವು ಅಂಕಿತನಾಮ ಅಂತ ಕರಿತೀವಿ. ಹೀಗಾಗಿ ರೂಢಿ ರೂಢಿಯಿಂದ ಬಂದದ್ದನ್ನು ನಾವು ರೂಢನಾಮ ಅಂತ ಕರಿತೀವಿ, ನಾವಾಗಲೇ ಹೆಸರಿಟ್ಟಿದ್ದು ಅಂಕಿತನಾಮ ಅಂತ ಕರಿತೀವಿ. ಸೊ ಪ್ರಶ್ನೆ ಇಪ್ಪತ್ತೊಂಬತ್ತು ಬರುತ್ತೆ, ಚತುರ್ಥಿ ವಿಭಕ್ತಿಯ ಕಾರಕಾರ್ಥ. ನೋಡ್ರಿ, ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಕೇಳಿದರೆ ಆಪ್ಷನ್ ಒಂದು ಅಪಧಾನ, ಆಪ್ಷನ್ ಎರಡು ಅಧಿಕರಣ, ಆಪ್ಷನ್ ಮೂರು ಸಂಬಂಧ, ಆಪ್ಷನ್ ನಾಲ್ಕು ಸಂಪ್ರದಾನ ಅಂತ ಮಾಡ್ಕೊಳ್ಳಿ. ಸೊ ಚತುರ್ಥಿ ವಿಭಕ್ತಿ ಕಾರಕಕ್ಕೆ ಆಪ್ಷನ್ ಒಂದು ಅಪಧಾನ, ಆಪ್ಷನ್ ಎರಡು ಅಧಿಕರಣ, ಆಪ್ಷನ್ ಮೂರು ಸಂಬಂಧ, ಆಪ್ಷನ್ ನಾಲ್ಕು ಸಂಪ್ರದಾನ. ಸೊ ಇದಕ್ಕೆ ಸರಿಯಾದ ಉತ್ತರ ಅಂತ ಬಂದರೆ ಸಂಪ್ರದಾನ. ಚತುರ್ಥಿ ವಿಭಕ್ತಿಯ ಒಂದು ಕಾರಕಾರ್ಥ ಯಾವ್ದಾಗದೆ ಅಂದರೆ ಸಂಪ್ರದಾನ. ಪ್ರಶ್ನೆ ಮೂವತ್ತು, ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮನಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗುವ ಸಮಾಸ. ಆಪ್ಷನ್ ಒಂದು ಕರ್ಮಧಾರೆಯ, ಆಪ್ಷನ್ ಎರಡು ತತ್ಪುರುಷ, ಆಪ್ಷನ್ ನಾಲ್ಕು ದ್ವಿಗು, ಆಪ್ಷನ್ ಮೂರು ದ್ವಿಗು, ಆಪ್ಷನ್ ನಾಲ್ಕು ಅಂಶಿ ಸಮಾಸ. ಸೊ ಇದರ ಸರಿಯಾದ ಉತ್ತರ ಅಂತ ಬಂದಾಗ ಕರ್ಮಧಾರೆ ಸಮಾಸ. ಇದು ಪೂರ್ವ ಪದದಲ್ಲಿ ಏನಾಗಿರುತ್ತೆ ಅಂದರೆ ಅಥವಾ ಉತ್ತರ ಪದದಲ್ಲಿ ಏನಾಗಿರುತ್ತೆ ಅಂದರೆ ಒಂದು ಲಿಂಗ ಆಗಿರುತ್ತೆ, ಇಲ್ಲ ವಚನ ಒಂದು ಪದ ಇರ್ತದೆ, ಅಥವಾ ವಿಭಕ್ತಿ. ಈ ಒಂದು ಪದಗಳಿಗೆ ಸಮನಾಗಿ ಏನಂದ್ರೆ ವಿಶೇಷ ಮತ್ತು ವಿಶೇಷಣ, ವಿಶೇಷಣ ಮತ್ತು ವಿಶೇಷ ಇವೆರಡೂಗಳ ಸಂಬಂಧದಿಂದ ಆಗುವಂತಹ ಒಂದು ಸಮಾಸ ಯಾವುದಂದ್ರೆ ಸಮಾಸದಲ್ಲಿ ಕರ್ಮಧಾರೆ ಸಮಾಸ. ಹೀಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಕರ್ಮಧಾರೆ ಸಮಾಸ ಅಂದರೆ ವಿಶೇಷಣ ವಿಶೇಷದಿಂದ ಆಗುವಂಥ ಸಮಾಸ. ಸೊ ಪೂರ್ವ ಪದ ಉತ್ತರ ಪದ ಎರಡೂ ಕೂಡ ಏನಾಗಿರ್ತಾವಂದ್ರೆ ಅದು ಲಿಂಗ ಆದರೂ ಆಗಿರ್ಬೋದು, ವಚನ ಆದರೂ ಆಗಿರ್ಬೋದು, ಅಥವಾ ವಿಭಕ್ತಿಗಳಿಂದ ಕೂಡಿರುವಂಥ ಒಂದು ಪದ ಆಗಿರ್ಬೋದು. ಸೊ ವಿಶೇಷವಾಗಿ ಇವೇನಾಗಿರ್ತಾವಂದ್ರೆ ವಿಶೇಷಣ ಮತ್ತು ವಿಶೇಷ ಒಂದು ಶಬ್ದಗಳನ್ನು ಒಳಗೊಂಡಿರ್ತಾವೆ. ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಕರ್ಮಧಾರೆಯ ಸಮಾಸ ಅಂತ ಕರಿತೇವೆ. ಸೊ ಫ್ರೆಂಡ್ಸ್, ಇವ ಇಲ್ಲಿವರೆಗೂ ನಾವು ಹದಿನಾರನೇ ಪ್ರಶ್ನೆಯಿಂದ ಮೂವತ್ತನೇ ಪ್ರಶ್ನೆವರೆಗೆ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಹದಿನೈದು ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡಿದ್ವಿ. ಸೊ ಈ ಒಂದು ಕಂ ಈ ಒಂದು ಪ್ರಶ್ನೆ ಪತ್ರಿಕೆ ಅಂದರೆ ಈ ಹಿಂದಿನ ನಡೆದಂಥ ಪ್ರಶ್ನೆ ಪತ್ರಿಕೆಯನ್ನು ನಾವು ಇಟ್ಕೊಂಡು ನೋಡೋದಾದರೆ ನೀವಿಲ್ಲಿ ಸಂಧಿಗಳನ್ನು ಓದ್ಕೋಬೇಕು, ವಿಭಕ್ತಿ ವಿಭಕ್ತಿಗಳನ್ನು ಓದ್ಕೋಬೇಕು, ಅದೇ ರೀತಿಯಾಗಿ ಸಮಾಸಗಳನ್ನು ಕೂಡ ನೋಡ್ಕೋಬೇಕು. ಬರೀ ವಿಭಕ್ತಿ ಕೂಡ ನೋಡಿಕೊಂಡ್ರೂ ಆಗೋದಿಲ್ಲ, ಅದರ ಕಾರಕಾರ್ಥಗಳನ್ನು ಕೂಡ ನೀವು ಇಲ್ಲಿ ನೋಡ್ಕೋಬೇಕಾಗುತ್ತೆ. ವಿಶೇಷವಾಗಿ ಭಾಷಾ ಕೌಶಲ್ಯಗಳ ಬಗ್ಗೆ ಪ್ರಶ್ನೆಗಳನ್ನೇ ಕೇಳ್ತಾರೆ. ಅದು ಕಂಪಲ್ಸರಿ ಐದು ಪ್ರಶ್ನೆಗಳಂತೂ ಕೇಳೇ ಕೇಳ್ತಾರೆ. ಈಗ ನೋಡಿ, ಬರವಣಿಗೆ ಮೇಲೆ ಕೇಳಿದ್ರು, ಅದೇ ರೀತಿಯಾಗಿ ಓದುಗಾರಿಕೆ ಮೇಲೆ ಕೇಳಿದ್ರು, ಆಲಿಸುವಿಕೆ ಮೇಲೆ ಕೇಳಿದ್ರು. ಹೀಗೆ ಪ್ರತಿಯೊಂದರ ಮೇಲೇನೂ ಪ್ರಶ್ನೆಗಳು ಬರೋದ್ರಿಂದ ಭಾಷಾ ಕೌಶಲ್ಯಗಳ ಮೇಲೆ ಐದು ಪ್ರಶ್ನೆಗಳನ್ನು ಕೇಳೋದ್ರಿಂದ ಆ ಒಂದು ಕಂಟೆಂಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಸಂಧಿ ಇರ್ಬೋದು, ಸಮಾಸ ಇರ್ಬೋದು, ವಿಭಕ್ತಿ ಇರ್ಬೋದು, ಅದೇ ಕ್ರಿಯಾಪದಗಳಿರ್ಬೋದು, ಧಾತುಗಳಿರ್ಬೋದು, ನಾಮಗಳು, ಕ್ರಿಯಾನಾಮಗಳಿರ್ಬೋದು, ಈ ರೀತಿ ಅವ್ಯಯಗಳಿರ್ಬೋದು, ದ್ವಿರುಕ್ತಿಗಳು, ನುಡಿಗಟ್ಟುಗಳು, ಇವೆಲ್ಲ ವಿಷಯಗಳು ಮೇಲೇನೂ ಕೂಡ ನೀವೇನು ಮಾಡ್ಬೇಕಂದ್ರೆ ಅಭ್ಯಾಸವನ್ನು ಮಾಡಬೇಕು. ಅಂದಾಗ ಮಾತ್ರ ಈ ಒಂದು ಸೆಷನ್ನ ಹದಿನೈದು ಪ್ರಶ್ನೆಗಳಿಗೆ ನಾವೇನು ಮಾಡ್ತೀವಿ ಅಂದರೆ ಸರಿಯಾದ ಉತ್ತರವನ್ನು ಗಳಿಸ್ಲಿಕ್ಕಾಗುತ್ತೆ. ಸೊ ಮುಂದಿನ ಒಂದು ತರಗತಿಯಲ್ಲಿ ಮುಂದಿನ ಭಾಗದ ಕುರಿತು ಚರ್ಚೆಯನ್ನು ಮಾಡ್ತೇನೆ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.